ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನು ಶ್ರೀದೇವಿ. ನೀವೆಲ್ಲರೂ ಆರಾಮದಿರ ತಿಳ್ಕೊಂಡೇನ್ರಿ. ನಾವು ಕೂಡ ಆರಾಮದೀವ್ರಿ. ಈಗ ಲಾಗ್ನ ಶುರು ಮಾಡೋಣಂತ ಬರ್ರಿ. ಇವತ್ತಿನ ಲಾಗ್ ನಿಮ್ಗೆ ಇಷ್ಟ ಆಗ್ತೈತೆ ನಾ ಅನ್ಕೊಂಡೇನ್ರಿ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ, ಲೈಕ್ ಆ್ಯಂಡ್ ಶೇರ್ ಮಾಡಿರಿ. ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗ್ತೈತೆ ನಾ ತಿಳ್ಕೊಂಡೇನ್ರಿ. ಬರ್ರಿ, ಲಾಗ್ನ ಶುರು ಮಾಡೋಣಂತ. ಈಗ ಅಲ್ಲಿ ಸದ್ಕ ಕೊಯ್ಯಾಕ್ತಾರ ನೋಡ್ರಿ.
ಟೈಮ್ 6 ಆಗೈತೆ ನೋಡ್ರಿ. ಈಗ ಸದ್ಕ ಕೊಯ್ಯಾಕ ಶುರು ಮಾಡ್ಯಾರ್ರಿ. ಅವ ಒಂದು ಸ್ವಲ್ಪ ಕೋದಾರ್ರಿ, ಈಗ ಮತ್ತು ಕೊಯ್ಲಾಕತ್ಯಾರ ನೋಡ್ರಿ. ಇನ್ನು ಈಗ ಶುರು ಮಾಡ್ಯಾರ್ರಿ. ಎಲ್ಲರೂ ಕೂಡಿ ಕೊಯ್ಲಾಕತ್ಯಾರ್ರಿ.
ಕೇಳತ್ತಾರ.
ಇಷ್ಟ ಆಗಿ ಮಾಡ್ರಿ ನೋಡ್ರಿ ಈಗ.
ಆಯತ್ತ ಬಾಬಾ.
ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಸೂರ್ಯಮಾಮ ಎಷ್ಟು ಚಂದ ಬಂದಾನ, ಎಷ್ಟು ಚಂದ ವ್ಯೂ ಐತಿ ನೋಡ್ರಿ. ಇದನ್ನ ನೋಡಕಂತ್ರ ನಂಗೆ ಭಾಳ ಇಷ್ಟ ಆಗ್ತೈತ್ರಿ.
ಟೈಮ್ ಈಗ 7 ಗಂಟೆ ಆಗೈತೆ ನೋಡ್ರಿ.
ನಿಮಗೂ ಇಷ್ಟ ಆಗ್ತೈತಿ ನಾ ತಿಳ್ಕೊಂಡೇನ್ರಿ. ಈಗ ಸಾರ್ಸಿನ್ರಿ, ಕಸ ಹೊಡೆದ ಅಂಕಲ್ ಕಸ ಹೊಡೆದ ಸಾರ್ಸಿನ್ರಿ. ನೋಡ್ರಿ, ಅಲ್ಲಿ ಸೂರ್ಯ ಹೆಂಗೆ ಮಿಂಚ್ಲಕತ್ತೇನ. ಈಗ ನಮ್ಮ ತಂಗಿ ಪೂಜೆ ಮಾಡ್ಲಕತ್ತಾಳ ನೋಡ್ರಿ ಚಿನ್ನಕ್ಕ.
ನೋಡ್ರಿ, ನಮ್ಮ ಚಿನ್ನಕ್ಕ ಪೂಜೆ ಮಾಡತ್ತಾಳು. ನೋಡ್ರಿ, ನಮ್ಮ ಅಪ್ಪ ಊಟ ಮಾಡತ್ತಾನ. ನೋಡ್ರಿ, ನಾ ಚಾ ಚಾ ಕುಡ್ಲತ್ತನಿ.
ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಆಯಿ, ಅವ್ವ, ಅಪ್ಪ ಸೂಡ್ ಕಟ್ಟಾಕತ್ಯಾರ್ರಿ. ಅಣ್ಣ, ಆಯಿ ಮತ್ತು ಅವ್ವ ಎಲ್ಲ ಕೊಯ್ಲಾಕತ್ಯಾರ್ರಿ ನೋಡ್ರಿ. ಇಷ್ಟ ಆಗಿ ಮಾಡ್ರಿ ನೋಡ್ರಿ ಇವತ್ತು ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗ್ತೈತೆ ಅನ್ಕೊಂಡೇನ್ರಿ. ನೋಡ್ರಿ, ಸದ್ಕ ನೀವು ಕೋದ್ರನ್ ಕಮೆಂಟ್ ಮಾಡಿ ಹೇಳ್ರಿ. ನಿಮ್ಮಲ್ಲಿ ಸದ್ಕ ಹಾಕ್ಯಾರೇನ ನೋಡ್ರಿ. ವ್ಯೂ ಎಷ್ಟು ಬರ್ರಿ ಐತೆ ನೋಡ್ರಿ. ಇಲ್ಲೆಲ್ಲ ಉಳ್ಳಾಗಡ್ಡಿದು ಹಚ್ಚಿದ್ವಿ ನೋಡ್ರಿ. ಆ ಕಡೆ ಒಂದು ಸ್ವಲ್ಪ ಉಳ್ಳಾಗಡ್ಡಿ ಹಚ್ಚಿದ್ವಿ ರೀ. ಅವಾಗ ಕೊತ್ತಂಬರಿ ಹಾಕ್ಯಾರ. ಇಲ್ಲಿ ಹೂ ನೋಡ್ರಿ ಎಷ್ಟು ಚಂದ ಆಗ್ಯಾವು. ಈಗ ನೋಡ್ರಿ ಫ್ರೆಂಡ್ಸ, ನಾವು ಅಲ್ಲಿ ಪ್ರಿಯಾಗಳ ಮನೆಗೆ ಹೊಂಟಿದ್ವಿ ರೀ. ಅವರ ಪ್ರತಿ ರವಿವಾರ ಪ್ರೇಯರ್ ಮಾಡ್ತಾರೆ. ಅಲ್ಲಿ ನಾವು ಪ್ರೇಯರ್ಗೆ ಹೊಂಟೀವಿ ನೋಡ್ರಿ. ಕ್ರೈಸ್ತ ಧರ್ಮದವ್ರ ಅವ್ರ, ಅದಕ್ಕೆ ಪ್ರೇಯರ್ ಮಾಡ್ತಾರೆ. ಅದಕ್ಕೆ ಅಪ್ಪು, ನಾನು, ಚಿನ್ನಕ್ಕ ಹೊಂಟೀವಿ ನೋಡ್ರಿ ಪ್ರೇಯರ್ಗೆ ಅಂತ ಹೇಳಿ.
ಪ್ರಿಯಾ ದಿದಿಗಳ ಮನೆಗೆ ಹೊಂಟದ್ವಿ.
ಪ್ರೇಯರ್ ಅಂದ್ರೆ ದೇವ್ರನ್ನ ಆರಾಧಿಸೋದ್ರಿ.
ಅವರಲ್ಲಿ ಪ್ರೇಯರ್ ಮಾಡ್ತಾರ್ರಿ ಪ್ರತಿ ರವಿವಾರ.
ಮತ್ತು ದೇವ್ರನ್ನ ನಾವು ಹೃದಯದಲ್ಲಿ ಹ್ಯಾಗೆ ಪ್ರೀತಿಸೋದು, ಇದನ್ನು ಅವ್ರು ಎಷ್ಟು ಚಂದ
ಅದಕ್ಕೆ
ನೋಡ್ರಿ, ನಮ್ಮ ಕ್ಲಾಸ್ ಹಾಕತ್ತಾರ.
ಎಕ್ಸ್ಪ್ಲೇನ್ ಮಾಡ್ತಾರೆ.
ಚರ್ಪುಂಡಿ ಜಂಕಂದ ಜೋಕಾಲಿ ಹಾಕಂದಾರಿ ಇವತ್ತ.
ಮತ್ತು ಭಾಳ ಚಂದ ರೀ ಅದನ್ನು ಪ್ರೇಯರ್ ಮಾಡೋದು ಒಂದು ಮನಸ್ಸಿನಿಂದ ಮಾಡೋದ್ರಿ.
ಇವತ್ತು ಹಾಕತ್ತಾರು.
ಎಷ್ಟು ಚಂದ ಅಂತೀರಿ.
ಇವತ್ತು ಹಾಕ್ಬಿಡ್ತಾರು.
ಇಲ್ಲಿ ನೋಡ್ರಿ, ನಮ್ಮ ಚಿನ್ನಕ್ಕ ನಡ್ದಾಳ. ಆಕಿಗೆ ಜುಟ್ಲ ಅಂದ್ರೆ ಭಾಳ ಇಷ್ಟ ನೋಡ್ರಿ. ಜುಟ್ಲ ಹಾಕೇನಿ.
ಹ್ಮ್.
ಮತ್ತು ಕಾಡು ನೋಡ್ರಿ ಹೆಂಗೆ ಒಣಗೈತೆಲ್ಲ, ಬಿಳಿ ಶುಭ್ರ ಆಗ್ಬಿಟ್ಟೈತಿ.
ಭಾಳ
ಅಲ್ಲಿ ಪ್ರಿಯಾಗಳ ಮನೆ ಐತಿ ನೋಡ್ರಿ, ಪ್ರಿಯಾಗಳ ಮನೆ ಕಟ್ಟತ್ತಾರ.
ಹ್ಮ್.
ಮಟ್ರಿಯಲ್ ಎಲ್ಲ ತಂದು ಹೋಗ್ದಾರ ನೋಡ್ರಿ. ಅಲ್ಲಿ ಮುಂದೆ ಪತ್ರಾಸ ಹಾಕಿ ಸೆಡ್ನೆಟ್ ಹಾಕಿ ಬಿಟ್ಟಾರ್ರಿ.
ಅಲ್ಲಿ ಕಳಿ ನಡಿ.
ಅಲ್ಲೇ ಅಡ್ಗೆ ಮಾಡಿ ಅಲ್ಲೇ ಇರ್ತಾರ್ರಿ ಅವರು. ಅಡ್ಗೆ ಮಾಡಿ ಮತ್ತು ಪ್ರೇಯರ್ಕ ಎಲ್ಲರೂ ಜನರು ಅಲ್ಲೇ ಬರ್ತಾರ್ರಿ. ಇದು ನೋಡ್ರಿ, ಹೊಸ ಮನೆ ಕಟ್ಟತ್ತಾರ ಅವ್ರು, ಎಷ್ಟು ಚಂದ ಕಟ್ಟ್ಯಾರ್ರಿ. ಇದು ಅವ್ರಿ ಬೆಳೆ ನೋಡ್ರಿ ಅವ್ರದ್ದು.
ಶಿಕ್ಷಕರು ಮುಂದದಾರು, ಅವ್ರ ತಾಯಿ ಮುಂದದಾರು.
ಕಾಯಿ ಸುಕ್ಕಿ ಆಗ್ಯಾವ ನೋಡ್ರಿ.
ಈಗ ಯಾರನ್ನ ಯಾವ ತರ ಹೊಗಳಬೇಕು? ವ್ಯತ್ಯಾಸ.
ಇಲ್ಲೆಲ್ಲ ಗಿಡ ಅದು ಎಷ್ಟು ಚಂದ ಹಚ್ಚಾರ ನೋಡ್ರಿ ಪ್ರಿಯಾಗಳು.
ಶಿಕ್ಷಕ ಗುರುಗಳನ್ನ ಯಾವ ತರ ವರ್ಣಿಸ್ಬೇಕು, ತಾಯಿನ ಯಾವ ತರ ವರ್ಣಿಸ್ಬೇಕು
ಪ್ರೇಯರ್ ಅಂತೂ ಅವರ ಫ್ರೆಂಡ್ಸ ಭಾಳ
ಇಲ್ಲ ಕಳಿ ಚಪ್ಪಲ್.
ಅವರಲ್ಲಿ ಗೊತ್ತಾಗ್ಲಿಲ್ಲ.
ಮನಸ್ಸಿನಿಂದ ಮಾಡ್ತಾರ್ರಿ. ಒಂದು ಊಟಕ್ಕಾಗಿ ಪ್ರೇಯರ್, ಒಂದು ನಿದ್ರೆಗಾಗಿ ಪ್ರೇಯರ್, ಎಲ್ಲದಕ್ಕೂ ಪ್ರೇಯರ್ ಮಾಡ್ತಾರ್ರಿ ಅವರು.
ಅದಕ್ಕೆ ಅವರಲ್ಲಿ ಆ ಕಂಡು ಬರುವಂತ ವಿಷಯ.
ಇಲ್ಲಿ ನೋಡ್ರಿ ಫ್ರೆಂಡ್ಸ, ನಮ್ಮ ಮನೆಯಿಂದ ನಾವೀಗ ಅಲ್ಲಿ ನಮ್ಮ ಮಾಮಗಳ ಮನೆಗೆ ಹೊಂಟದೀವ್ರಿ. ಅಲ್ಲಿ ನಮ್ಮ ಆಯಿ ಕಣ್ಣು ಆಪ್ರೇಷನ್ ಮಾಡ್ಕೊಂಡಿದ್ರು. ಅವ್ವ, ನಾನು, ಅಪ್ಪ ಅಂತ ನೋಡಿ ಬಂದಿದ್ದೀವಿ ರೀ. ಈಗ ಆಯಿ ಊರಿಂದ ಬಂದಿದ್ರಲ್ರಿ, ಅದಕ್ಕಾಗಿ ಈಗ ಆಯಿನ ಕರ್ಕೊಂಡು ಹೊಂಟಿದೀವಿ ರೀ.
ಬಾರಿಕೆ ಆಗಿದ್ದು ಎಲ್ಲ ಮುಗ್ದವ್.
ಬಾರಿಕಾಯಿ ನೋಡ್ರಿ, ಆಯಿ ಬಾರಿಕಾಯಿ ಆಗಿಲ್ಲನ್ನ ಕೇಳತ್ತಿರು.
ಮುಗಿತ್ಲ ಅದ ಟೈಮ್. ಹಿಡಿಯೈತೈತಿ.
ಆಗಿದ್ದು ರೀ, ಮುಗ್ದವ್ರಿ ಅಂತ ಹೇಳತ್ತಿದ್ದೆ ರೀ ನಾನು.
ಸುಖ ಹುಣ್ಸಿಕಟ್ಟ ಬರಕ್ ಬಾರಿಕಾಯಿ ಇತ್ತು.
ಇಲ್ಲಿ ಜೋಳ ನೋಡ್ರಿ, ನೀರಿಲ್ದಕ್ಕಾಗಿ ಎತ್ತರ ಆಗಿಲ್ಲ ನೋಡ್ರಿ ಅದು. ಅಲ್ಲಿ ಗಾಡಿಗಳು ಕಾಣ್ತಾವ ನೋಡ್ರಿ. ಇಲ್ಲೇ ಎಷ್ಟು ಸಮೀಪ ಐತಿ ಅನ್ಬೇಕ್ರಿ ಅಷ್ಟು ಇಲ್ಲಿ ಗಾಡಿಗಳು ಹತ್ರವಾಗಿ ಕಾಣಿಸ್ತಾವ.
ಗಾಡಿಗಳು ಇಲ್ಲೇ ಕಾಣಿಸ್ತಾವ ನೋಡ್ರಿ.
ಅಲ್ಲಿ ಹೊಲ ತಗೊಂಡ ಪತ್ರಾಸ್ ಹಾಕ್ಯಾರ ನೋಡ್ರಿ, ಅದು ಬಿದ್ದೈತಿ ಗೊರ್ಲೇರಿ. ಇದು ನೋಡ್ರಿ, ಜೋಳದಾಗ ಹಾಶಿನ ಹೊಂಟದಿರಿ, ಹೊಲದಾಗಿಂದ ಹಾಶಿ ಹೋಗುದೈತ್ರಿ ಅಲ್ಲಿ.
ನಮ್ಗಿಂತ ಮೊದಲು ಹಾಕಿದ ಜೋಳ ನೋಡ್ರಿ.
ರೋಡ್ ಪೀಡ್ ಏನಿಲ್ರಿ, ಹೊಲದಾಗಿಂದ ಹಾಶಿ ಹೊಲದಾಗ ಅದಾರ್ರಿ ಅವರು, ಹೊಲದಾಗ ಹೊಂಟಿದ್ವಿ ರೀ.
ನೀರಿಲ್ಲಾರ್ದಕ್ಕ ಎಲ್ಲದಕ್ಕೂ ತೆನಿ ಆಗೈತ್ ಕರೆ.
ಇಲ್ಲಿ ನೋಡ್ರಿ, ಎಲ್ಲ ಬಾಟಾಗೈತ್ರಿ ಮತ್ತು ಸ್ವಲ್ಪ ಸ್ವಲ್ಪ ಉದ್ದ ಉದ್ದ ತೆನಿ ಆಗಿದ್ದು ಎಲ್ಲ ಕಿತ್ತು ಕಿತ್ತಿಟ್ಟಾರ್ರಿ ಅಲ್ಲಿ.
ಈಟ್ ಈಟ್ ಅದಾವೆಲ್ಲ ದಂಟು.
ಆಯ್ ಮುಂದೆ ಹೋಗ್ಯಾಳ್ರಿ, ನಾನು ಹೊಂಟೇನ್ರಿ ಈಗ.
ತೆನಿ ಇದ್ದದ್ ಇದ್ದದ್ ಕಿತ್ತಿಟ್ಟಾರ ನೋಡ್ರಿ.
ಇಲ್ಲಿ ಇಟ್ಟಾರ ನೋಡ್ರಿ ಕಿತ್ತ. ಈಗ ಯಾವುದೇ ಬೆಳೆ ಆದರೂ ಮಳೆಗಾಲ ಸರಿಯಾಗಿರೋದಿಲ್ರಿ, ಅದಕ್ಕೆ ನೀರಿದ್ರನ ಬರ್ತಾವು. ನೀರು ಇಲ್ದಕ್ಕೆ ನೋಡ್ರಿ ಎಲ್ಲ ಬಾಟಾಗಿ ನಿಂತೈತಿ ಜೋಳನೂ ಇಲ್ಲ, ಈ ಕಡೆ ಮೇವೂ ಇಲ್ಲ ನೋಡ್ರಿ, ಎಲ್ಲ ಒಣಗಿ ಹೊಂಟೈತಿ.
ಈ ಕಡೆ ಬಾ.
ಆಯ್ ಆ ಕಡೆ ಹೋಗ್ಯಾರ್ರಿ, ಈ ಕಡೆ ಬಾ ಅಂತ ಹೇಳತ್ತಾನ ಅವ್ರಿಗೆ. ಈಗ ಹೊರಟೀವ್ರಿ ಇನ್ನು ನಾವು. ಇಲ್ಲಿ ಒಂದು ಸ್ವಲ್ಪ ಕಿತ್ತಿಟ್ಟಾರ ನೋಡ್ರಿ ಜೋಳದ ತೆನಿ,
ಅಲ್ಲಿ ನಮ್ಮ ಅಲ್ಲೇ ನಮ್ಕಿಂತ ಮೊದಲು ಬಂದ.
ಮತ್ತು ಅಲ್ಲೊಂದು ಸ್ವಲ್ಪ ಇಟ್ಟಾರ್ರಿ. ದಂಡಿ ರೋಡ್ಲಿರೋ ಒಡ್ಡಿನ ಹಂತೇಲಿದ ಹೋಗುದೈತ್ರಲ್ಲಿ. ಅದಕ್ಕೆ ಹೊಲದಾಗಿಂದ ಆಚೆ ಹೋಗಿ ಅಲ್ಲಿ ಸೈಡಿಗೆ ಹೋಗಿ ಹೋಗ್ತೇವ್ರಿ. ಅಲ್ಲಿ ಅಲ್ಲೈತಿ ನೋಡ್ರಿ ಹಾದಿ.
ರೌಂದಿ ಎಷ್ಟು ಸಪ್ಪಳ ಆಗತೈತಿ ನೋಡ್ರಿ, ಮೋಡ ಎಷ್ಟು ಚಂದ ಬರ್ತೈತಿ ನೋಡ್ರಿ. ಇದು ನೋಡಾಕಂತ್ರು ಭಾಳ ಇಷ್ಟ ಆಗ್ತೈತ್ರಿ ನನಗಂತೂ.
ಎದಕ್ ತೆಗೆದ್ ಬಿಟ್ಟಾರ ಅನ್ನೋದು.
ಈಗ ಅದೇನಂತ ಕೇಳಕತ್ಯಾರ.
ಹೆಂಗ ಯಾರ ಬಲ್ ಗರಸ ಕಡದ್ ಹೋಗ್ತಾರ.
ಇಲ್ಲಿ ದಂಡಿಗೆ ಒಡ್ಡಿಗೆ ಬಂದೀವ್ರಿ ಇಲ್ಲಿ.
ನಾಯಿ ತೆಗಿತಾರ.
ಇಲ್ಲಿ ಕಬ್ಬು ನೋಡ್ರಿ, ಕಬ್ಬ ಕಡದ ವಾಡಿ ಹಂಗ ಬಿಟ್ಟಾರ್ರಿ.
ಕಬ್ಬ ನೋಡ್ರಿ, ಕಬ್ಬ ಬದ್ನಿನ್ ಗಿಡ ಹಚ್ಚಾರ ನೋಡ ಇದ್ರೊಳಗ.
ಅಲ್ಲೊಂದು ಬದ್ನಿನ ಗಿಡ ಹಚ್ಚಾರ ನೋಡ್ರಿ.
ಕಬ್ನ್ಯಾಗ ನೋಡು ಇಟ್ಕೊಂಡೈತಿ ವಾಡಿ.
ಕಬ್ಬ ಕಡದ ವಾಡಿ ಹೆಂಗೆ ಬಿಟ್ಟಾರ ನೋಡ್ರಿ. ಅಲ್ಲೊಂದು ಗೋಳಿ ಫಾರ್ಮ್, ಕೋಳಿ ಫಾರ್ಮ್ ಮಾಡಿದ್ರು, ಅದೆಲ್ಲ ಹಾಗೆ ನಿಂತೇ ಬಿಟ್ಟೈತಿ ನೋಡ್ರಿ. ಅದು ಅಲ್ಲಿ ಕಾಣಿಸೋದು ಕೋಳಿ ಫಾರ್ಮ್. ಹಿಂಗೆ ಆಶ್ ಹೋಗುದು ನೋಡ್ರಿ. ಅಲ್ಲಿ ಮನೆ ಕಾಣಿಸ್ತೈತಿ ನೋಡ್ರಿ ಅಲ್ಲಿ.
ಯಾರ ಬಲ್ ಗೊತ್ತಿಲ್ಲ.
ಆ ಮನೆಗೆ ಹೊಂಟಿದ್ವಿ ನೋಡ್ರಿ, ಅಲ್ಲಿ ಕಾಣಿಸ್ತೈತಿ ನೋಡ್ರಿ. ಆಯಿ ನಾನು ಹೊಂಟದ್ವಿ ನೋಡ್ರಿ. ಅಲ್ಲಿ ನೋಡ್ರಿ ಕೋಳಿ ಫಾರ್ಮ್ ನೋಡ್ರಿ. ಆಕಾಶದಾಗ ಎಷ್ಟು ಚಂದ ಮೋಡ ಕವಿದ ವಾತಾವರಣ ನೋಡ್ರಿ.
ಏ ಮಳೆ ನಡಿ ಮನೆಗೆ.
ಈ ಕಡೆ ಒಂದ್ ಸ್ವಲ್ಪ ಕಬ್ಬು ಐತ್ರಿ ಅಲ್ಲಿ.
ಇಲ್ಲಿ ಅಲ್ಲೊಂದು ಇಲ್ಲೊಂದು ಅಲ್ಲೊಂದು ಇಲ್ಲೊಂದು ಮನಿ ಇದಾವ. ಕಡ್ಡು ನೋಡ್ರಿ ಇಲ್ಲಿ ಹೆಂಗ್ ಸುರುಳಿ ಸುರುಳಿ ಆಗ್ಯಾವ, ಗಂಟು ಕಟ್ಟಿದಂಗ ಗಂಟು ಕಟ್ಟಿದಂಗ.
ಇಲ್ಲಿ ನೋಡ್ರಿ ಈಚೆ ಕಡೆ ಸೈಡ ಮಣ್ ಮಣ್ ಕಾಣಿಸ್ತೈತಲ್ರಿ ಅಲ್ಲಿ. ಅಲ್ಲಿ ದೊಡ್ಡದೊಂದು ಹೊಂಡ ಮಾಡ್ಯಾರ ನೋಡ್ರಿ, ಭಾಳ ದೊಡ್ಡದೈತ್ರಿ ಫ್ರೆಂಡ್ಸ್ ಅದ. ಇಲ್ಲಿ ನೋಡ್ರಿ, ಇಲ್ಲಿ ದಾಶ್ ಹೊಂಟಿದೆ ನೋಡ್ರಿ, ಬಂದೈತ್ರಿ ಅಲ್ಲಿ ಮ್ಯಾಗ ಮನಿ. ಅಲ್ಲಿ ಕಾಣಿಸ್ತೈತಿ ನೋಡ್ರಿ ಮನಿ. ಇದ ನೋಡ್ರಿ ಹೊಂಡ. ಗಿಡ ಗಂಟಿ ನೋಡ್ರಿ. ಮಡ್ಡಿ ಹೊಲ್ದಾಗ ಅಂದ್ರ ಹಿಂಗ ನೋಡ್ರಿ ಎಲ್ಲಾರಿ. ಮಡ್ಯಾಗ ಇಂಥವು ಕಂಟಿನ ಇರ್ತಾವ ನೋಡ್ರಿ. ಅಲ್ಲಿ ಗುಂತಿ ಮಣ್ಣು ಐತಿ ನೋಡ್ರಿ, ಗುಂತಿ. ಮತ್ತು ಇಲ್ಲಿ ಕಂಟಿಗಳು ನೋಡ್ರಿ, ಎಷ್ಟು ಕೊಂಡ್ ಕಂಟಿ ಇದಾವ ನೋಡ್ರಿ ಕಂಟಿ. ಅಲ್ಲಿ ನೋಡ್ರಿ ಕಾಕು ಒದ್ರಾಕತ್ಯಾರು.
ಬಂದ್ಯು ಬಂದ್ಯು.
ಅವರಿಗೆ ಬಂದಿವಿ ಬಂದಿವಿ ಅಂತ ಹೇಳತ್ತಿದ್ದೀವಿ ರೀ. ಈಗ ಮನಿ ಬತ್ ನೋಡ್ರಿ, ಅಲ್ಲಿ ನಿಂತಾರ ನೋಡ್ರಿ ಕಾಕು. ಹೊಲ್ದಾಗಿದ್ರೆ ಹಿಂಗೆ ನೋಡ್ರಿ, ನಡ್ಕೊಂಡೇ ಹೋಗ್ಬೇಕು, ನಡ್ಕೊಂಡೇ ಬರ್ಬೇಕು ನೋಡ್ರಿ.
ಏನ್ ಮಾಡ್ತೀರಿ ಕಕ್ಕು?
ಗಾಡಿಗೆ ಹಾದಿರಂಗಿಲ್ರಿ.
ಆರಾಮದಿರೇನು?
ಕಲ್ಲ ಮುಳ್ಳ ತುಳ್ಕೊಂತ ಕಾಲು ನುಸ್ಕೊಂತ ಹೋಗ್ತಾ ಬರ್ತಾ ಇರ್ಬೇಕು ನೋಡ್ರಿ.
ನೀನ್ ಬಂದಾರ ನಿನ್ನೇನು? ನಿನ್ನೆ ಅಲ್ಲ, ನಿನ್ನೇನ್ ಮನ್ ಬಂದಾರ.
ಮನುಷ್ಯ ಆರೋಗ್ಯವಾಗಿರ್ತೈತಿ ನೋಡ್ರಿ ನಡ್ಕೊಂಡು ಹೋಗಿ ನಡ್ಕೊಂಡು ಬರೋದು. ಇಲ್ಲಿ ಆಯಿನ ಕರಿಯಾಕತ್ಯಾರ ನೋಡ್ರಿ ಕಾಕು.
ಆಯಿ, ಇವ್ರೇನ್ ಮಾಡತ್ತಾರ? ರಾಯ್ಬಾಕ್ ಹೋಗ್ಯಾರ ಅವ್ರು.
ನಾವ್ ಒಟ್ಟ ಹೊಲ್ದಾಗ ಅದೀವಿ ಅಂತ ನೀವು ಹೊರಗೊಟ್ಟು ಬಂದು.
ಹ್ಞೂ ಯವ್ವ, ಯಾನ್ ಮಾಡ್ತಿ? ನೀವು ಮಂದ್ಯಾಗರ ಅದಿರಿ.
ನಾನ್ ಮಂದಿಲ್ಲ ಮಕ್ಳಿಲ್ಲ.
ಈಗ ಸಣ್ಣಕ್ಕ ಏನ್ ಮಾಡತ್ತಾಳ? ಏನ್ ಮಾಡ್ತಾರಕ್ಕ?
ಆಡ ಬಿಟ್ಟ ತಂಗಿ.
ಇಲ್ಲ, ಅವ್ರ ಒಳಗೆ ಯಾರು? ಬಸ್ ಹೋಗ್ಯಾಳ ಅಕ್ಕ, ಮಾಮನ ಗಾಡಿ ಇಲ್ಲಿ ಇಟ್ಕೊಲ್ಲ.
ಅವ ಮನೆ ಹೋಗ್ಯಾನ ತಂಗಿ.
ಹ್ಞೂ ಹ್ಞೂ ಹ್ಞೂ
ಇವ್ರ ಬಸ್ ಹೋಗ್ಯಾರ.
ಹಾಯಿಗೆ ನಿದ್ದೆ ಹತ್ತೈತೆ ಯಾರಿಗೊತ್ತು.
ಅವ್ವ.
ಆಯ್, ಆರಾಮದಿರೇನ? ಆರಾಮದಿರಿ? ಹಾಂ.
ನಾನು ಬಂದೆ 2 ದಿನ ಆತಕ್ಕ. ಶುಕ್ರವಾರ ದಿನ ಬಂದೆ ಮನೆ. ಹಾಂ, ಎದಕ್ಕೆ ಆರಾಮ ಕೂತು.
ಹ್ಞೂ, ಭಾಳ ಐತಿ ಬಿಸಿಲು.
ನೋಡ್ರಿ, ನಮ್ಮ ದೊಡ್ಡ ಮಾಮನ ಮಗಳ.
ಭಾಗ್ಯಶ್ರೀ.
ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ ಅಂತ ಹೇಳಕತ್ತಾಳ.
ಈ ಕ್ಯೂಟ್.
ಮಾತು ಕೇಳಿ ನೀವು ನಮ್ಮ ಚಾನಲ್ಗೆ Support ಮಾಡಿರಿ.
Share, subscribe.
ನಿಮ್ಮ ಹೆಲ್ಪ್ ನಮ್ಗೆ ಭಾಳ ಮುಖ್ಯ ಐತ್ರಿ.
ಇವ್ರು ಯಾರಪ್ಪ ಅಂದ್ರೆ ಹೊಸ ಪರಿಚಯ.
ಹೆಲ್ಪ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ಇವರ ವಿಷಯನ ಲಾಸ್ಟಿಗೆ ಹೇಳ್ತೀನಿ ರೀ. ಈಗ ನೋಡ್ರಿ, ಅವರ ಊರಿಗೆ ಹೋಗಿದ್ರು ಜಾತ್ರೆಗಂತ. ಈಗ ಬಂದರು. ನಾವು ಹೋಗಿದ್ವಿ, ಅವಾಗ ಬಂದರು.
ಮತ್ತು ನೋಡ್ರಿ, ಎಷ್ಟು ಚಂದ ಕ್ಯೂಟ್ ಕ್ಯೂಟಾಗಿ ಡ್ರೆಸ್ ಮಾಡ್ಕೊಂಡಾಳ. ನೋಡಿದರೆ ನಂದೇ ದೃಷ್ಟಿ ತಾಗ್ಬಿಡುತ್ತೆ ಅನಿಸುತ್ತೆ.
Hi friends, ನನ್ನ ಹೆಸರು ಭಕ್ತಿ.
ಇವಳು ಚಿಕ್ಕ ಮಾವನ ಮಗಳು.
ನಮ್ಮ ಅಕ್ಕ ಶ್ರೀ ಲಾಗ್ ಚಾನಲ್ಗೆ ಸಬ್ಸ್ಕ್ರೈಬ್, ಫಾಲೋ, ಶೇರ್
ನೋಡ್ರಿ, ಎಷ್ಟು ಚೆನ್ನಾಗಿ ಕ್ಯೂಟ್ ಕ್ಯೂಟಾಗಿ ಇವಳು ಕೂಡ ಮಾತಾಡ್ತಿದ್ದಾಳೆ.
ಹಾಂ.
ಸೊ ಸಪೋರ್ಟ್ ಮೀ.
ಮಾಡಿ, ಕಮೆಂಟ್ ಮಾಡಿ.
ಹಾಯ್ ಮಾಡ.
ಏ ಜೀವ, ಹಂಗ ಮಾಡ್ಬಾರ್ದು.
ಇವನು ಕೂಡ ದೊಡ್ಡ ಮಾವನ ಮಗ, ಚೆನ್ನಾಗಿ ಓಡಾಡ್ತಾ ಇದ್ದಾನೆ ನೋಡಿ.
ನೀನು ಮೊದಲು ಹಾಕ್ತಂಗ. ಹಾಯ್ ಮಾಡಿ ನೀನು.
ನನ್ನ ಹೆಸರು ಬಸವರಾಜ್.
ನನ್ನ ಹೆಸರು ಬಸವರಾಜ್.
ನಮ್ಮ ಔಷಧಿ ಚಾನಲ್ಕ
ಚಾನಲ್ ಸಬ್ಸ್ಕ್ರೈಬ್ ಇಡೋಕ ಲೈಕ್.
ಬಸ್ಸಿಗೆ ಮುಂದೆ ಬಂದಿದ್ರು. ನಮ್ಮ ಚಾನಲ್ಕ
ನೋಡಿ, ಹೆಂಗ್ ಮಾಡ್ತಾನ ನೋಡು.
ಹಾಯ್ ಗಾಯ್ಸ್, ನಮಸ್ಕಾರ.
ಹ್ಮ್.
ಇವರ ನಮ್ಮ ಅಕ್ಕ ನೋಡ್ರಿ, ವಿಡಿಯೋ ನಮ್ದು ಮಾಡಬೇಡ ಅಂತ ಹೇಳಿ ಕಾಮಿಡಿ ಮಾಡ್ತಾಯಿದ್ರು. ಹಂಗೆ ಏನು ಹೇಳ್ತಾ ಇದ್ದೆ, ನಗ್ತಾ ಇದ್ರು ನೋಡ್ರಿ.
ಗಾಯ್ಸ್, ನಮ್ಮ ಅಕ್ಕ ಚಾ ಮಾಡತ್ತಾಳ ನೋಡ್ರಿ ನಮಗೋಸ್ಕರ. ಏನ್ ಮಾ
ಇಲ್ಲಿ ನೋಡ್ರಿ ಫ್ರೆಂಡ್ಸ್, ದ್ರಾಕ್ಷಿ ಬಳ್ಳಿಗಳು ಈಗ ಹಚ್ಚಿ ಒಂದು 2 ವರ್ಷ ಆತು ನೋಡ್ರಿ. ಈಗ ಮನೆ ಕಾಯಿ ತೆಗ್ದಾರು.
ನೋಡ್ರಿ, ದ್ರಾಕ್ಷಿ ಈಗ ಮನೆ ತೆಗ್ದಾರು.
ಈ ದ್ರಾಕ್ಷಿ ಬೆಳೆ ಲಾಭ ನಮಗೂ ಒಳ್ಳೆ ರೀತಿಯಲ್ಲಿ ಸಿಗ್ಬೇಕಂದ್ರೆ ಎಷ್ಟು ಕಷ್ಟ ಐತೆ ನೋಡ್ರಿ ಫ್ರೆಂಡ್ಸ್. ಇದರಲ್ಲಿ ಎಷ್ಟು ಕೆಲಸ ಇರುತ್ತೆ ಫ್ರೆಂಡ್ಸ್.
ಇದರ
ವಾನ್ಸ್ ತೆಗಿಯೋದಂತೆ, ಅದು ಗೊಬ್ಬರ ಹಾಕೋದಂತೆ, ರಾಸಾಯನಿಕ ಗೊಬ್ಬರ ಹಾಕೋದಂತೆ, ಔಷಧ ಹೊಡೆಯೋದಂತೆ.
ಎಷ್ಟು ಗಿಡ ಅದಾವ ಕೊಕ್ಕ ಇವ?
ನೋಡಿ ಫ್ರೆಂಡ್ಸ್, ದಿನ ಬೆಳಗಾದರೆ ಅದರಲ್ಲೇ ದುಡಿದು
ದೋನ್ಶೆ ಹೋಗ್ಯಾವು.
ಪರಿಸ್ಥಿತಿ ಹೆಂಗಪ್ಪ ಅಂದರೆ, ದುಡ್ಡು ಲಾಭ ಸಿಗ್ಬೇಕಂದ್ರೆ ನಮಗೆ ಲಾಭ ಬೇಕಪ್ಪ ಅಂದರೆ ಇದ್ರಲ್ಲಿ ಕೆಲಸ ಮಾಡಲೇಬೇಕು, ಆಳನ್ನ ಹಚ್ಚಲೇಬೇಕು, ಅದ್ರ ಪಗಾರ ಕೊಡಬೇಕು, ಮತ್ತು ಇದರ ಔಷಧಿ ಎಲ್ಲ ಕೊಡಿಸಿ ತುಂಬಾ ಕಷ್ಟ.
ಅವ್ವ, ಕಟ್ ಮಾಡ್ತಾರೇನಿಲ್ಲ.
ಈ ದ್ರಾಕ್ಷಿ ನಡೆಸೋದಂದ್ರೆ ತುಂಬಾ ಕಷ್ಟ ಅಂತ ನಾನು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಯಾರು ಹೆಂಗೋ ನಂಗೆ ಗೊತ್ತಿಲ್ಲ.
ಬದ್ನಿನ್ ಗಿಡ ಬಾಳ ಹಚ್ಚಾನವ ಮಾಮ.
ನನಗೆ ಅವ್ರು ಮಾಡೋದು ಕೇಳಿದರೆ ನಂಗೆ ಹಂಗೆ ಅನಿಸುತ್ತೆ ಫ್ರೆಂಡ್ಸ್. ಅಲ್ಲಿ ಈ ಕಡೆ ಎದಕ್ಕೆ ಹೊಂಟೇವಪ್ಪ ಅಂದ್ರೆ, ಕಾಕು ಬದ್ನಿನ ಗಿಡಗಳು ಹಚ್ಚಾರತ್ರಿ ಅಲ್ಲಿ. ಇಲ್ಲಿ ನೋಡ್ರಿ ಬದ್ನಿನ ಗಿಡಗಳಿವ. ಎಷ್ಟು ಭಾಳ ಹಚ್ಚಾರ್ರಿ ಬದ್ನಿನ ಗಿಡ.
ಬದ್ನಿನ್ ಗಿಡ ನೋಡ್ರಿ ಫ್ರೆಂಡ್ಸ್ ಇವು.
ಬದ್ನಿಕಾಯಿ ಹರ್ಕೊಂಡು ಬರ್ಬೇಕಂತ ಹೊಟ್ಟಿದ್ವಿ ನೋಡ್ರಿ. ಎಷ್ಟು ಹೂವು, ಎಷ್ಟು ಕಾಯಿ. ಮತ್ತು ಇವು ಔಷಧ ಹೊಡಿಯಲಾರ್ದು ಬರೋದಿಲ್ರಿ. ಔಷಧ ಹೊಡೆದ್ರನ ಎಲ್ಲ ನೋಡ್ರಿ ಫ್ರೆಂಡ್ಸ್ ಈಗ.
ಕರಿ ಉನ್ನದಾವ, ಬಿಳಿ ಉನ್ನದಾವ ಅನ್ಕಕು.
ಅದೇನು ಬ್ಯಾಂಗಡಿ ಹಾಕಿ ಏನು ಮಾಡ್ಯಾರ, ಅದಕ್ಕೆ ಏನಂತಾರೆ ಗೊತ್ತಿಲ್ಲ ನನಗೂ. ಇದು ನೋಡ್ರಿ, ಎಲ್ಲ ಹರಿದಿಟ್ಟಾರ ದಮ್ ದಮ್ಮನು.
ಇವು ಹಿಂಗ್ಯಾಕ್ ಆಗ್ಯಾವೇನು?
ಬಿಸಿಲಿಗೆ ಅದು ಹೆಂಗಾಗ್ಯಾವ ನೋಡ್ರಿ ಅವು, ಹೆಂಗೆ ಸುಟ್ಟಂಗಾಗ್ಯಾವ ನೋಡ್ರಿ.
ಮ್ಯಾತ್ತಗ ಕಾಯಿ ಬಿಸಿಲು ಬಡ್ಯಾನ ಇದನ್ನಾಗ್ಯಾವ.
ಈ ಬಿಸಿಲು ಐತ್ರಿ ಈ ವರ್ಷ ಅಂತೂ.
ಚಲೋದ ಅನ್ಕಕು.
ಎಷ್ಟು ಚಂದ ಬಂದಾವ ನೋಡ್ರಿ ಫ್ರೆಂಡ್ಸ್ ಹೂವಂತೂ ಬೇಷ್ ಅದಾವ್ರಿ.
ಹ್ಮ್.
ಇಲ್ಲಿ ನೋಡ್ರಿ, ಕಾಕು ಬದ್ನಿಕಾಯಿ ಹಾಕ್ತಾರ. ಎಷ್ಟು ಚಂದ ಎಳಿ ದಮ್ಮನು ಆಗ್ಯಾವ್ರಿ, ಎಳಿವೂ ಅದಾವ. ಕರಿ ಬದ್ನಿನ ಗಿಡನೂ ಅದಾವತ್ರಿ, ಅವಿನ್ನ ಕಾಯಿ ಆಗಿಲ್ಲತ್ರಿ. ಇವು ಬಿಳಿ ಬದ್ನಿನ ಗಿಡ ಅದಾವು. ಬಿಳಿವೆಲ್ಲ ಕಾಯಾಗಿ ದಮ್ ದಮ್ಮು.
ಪಲ್ಯ ಮಾತ್ರ ಸೂಪರ್ ಆಕತೈತ್ರಿ.
ನಾವು ಮಾಡಿದ್ವಿ, ಸೂಪರ್ ಆಗಿತ್ತು.
ವಿಡಿಯೋದಾಗ ಪೂರ್ತಿ ಎಲ್ಲ ಮಾತಾಡಿರಂಗಿಲ್ಲ, ಒಂದ್ ಸ್ವಲ್ಪ ಮ್ಯೂಸಿಕ್ ಹಾಕಿ ಒಂದ್ ಸ್ವಲ್ಪ ಮಾತಾಡಿ ಹಾಕಿರ್ತೇನೆ ನಾನು.
ನಾನು ಮನೆಗೆ ಹೋಗಿ ನೆಕ್ಸ್ಟ್ ಡೇ ವಿಡಿಯೋ ಹಾಕತ್ತೇನೆ ರೀ ಇದನ್ನು.
ಮಾತಾಡಕ್ ಏನು ಇರಂಗಿಲ್ಲ.
ಸೊ ನಾವು ಟ್ರೈ ಮಾಡಿದ್ದೀವಿ ರೀ, ಸೂಪರ್ ಆಗ್ಯಾವ.
ಮಾತಾಡ್ರಿ ಏನ್ರ ಏನ್ರ ನೋಡ, ನೀ ಇಕ್ಕಿದ್ ನೋಡಿದೇನ್ ನೀ?
ಹಾ, ನೋಡೇನ್ಲ, ನೀವ್ ಹೇಳಾನ ತೆಗದ್ ನೋಡೇನಿ.
ಪಲ್ಯ ಎಲ್ಲ ಸೂಪರ್ ಆಗೈತೆ ರೀ. ಇದು ನೋಡ್ರಿ, ಎಷ್ಟು ಚಂದ ಅದಾವ
ಹ್ಮ್.
ಆ ಕೆಟ್ಟ ಮಾತಾಡ್ತಾರ ಅವ್ರಿಬ್ರು ಅಕ್ಕ ತಂಗಿಯರ್.
ಗಿಡ. ಈ ಬ್ಯಾಂಗಡಿ ಹಾಕಿ ಹಚ್ಚಾರ ನೋಡ್ರಿ.
ಪೇಮೆಂಟ್ ಬತ್ ನೋಡ್ ತಂಗಿ ನಿರ್ಮಲ.
ಬತ್ಲ.
ಅಲ್ಲಿ
ಆಕಿದು ಮನೆ ತೆಗದ್ ನೋಡೇನಿ ವಿಡಿಯೋ.
ಪೂರ್ತಿ ಕೆಳಗೆ ಡ್ರಿಪ್ ಮಾಡಿ ಅದ್ರ ಮೇಲೆ ಮಣ್ಣು ಹಾಕಿ ಅದ್ರ ಮೇಲೆ ಬ್ಯಾಂಗಡಿ ಹಾಕ್ಯಾರ ನೋಡ್ರಿ. ಅದಕ್ಕೆ ಏನಂತಾರೆ ಗೊತ್ತಿಲ್ಲ ನನಗೂ. ಇಲ್ಲಿ ನೋಡ್ರಿ, ಅಚ್ಚ ಕಡೆ ಅಲ್ಲಿ ಗೋಧಿ ಐತಿ ನೋಡ್ರಿ. ಇಲ್ಲಿ ದ್ರಾಕ್ಷಿ ಮಗ್ಗಲ್ಕ ಬದ್ನಿನ ಗಿಡ ಹಚ್ಚಾರ್ರಿ, ಅದ್ರ ಅಚ್ಚ ಕಡೆ ಗೋಧಿ ಹಾಕ್ಯಾರ್ರಿ. ಇಷ್ಟು ಅಲ್ಲಿ ಬರತ್ನ್ಯಾಗ ಒಬ್ಬರು ಬಾವಿ ತೆಗ್ದಿದ್ರು ನೋಡ್ರಿ. ಬಾವಿ ನೋಡ್ರಿ ಎಷ್ಟು ಆಳ ಅಂದ್ರೆ ಭಾಳ ಆಳ ಐತ್ರಿ ಫ್ರೆಂಡ್ಸ್.
ಈಗ ಮೊನ್ನೆ ತೆಗದ್ ಮುಗ್ಸ್ಯಾರ್ರಿ.
ಅಲ್ಲಿ ನೋಡಕ್ಕೆ ಭಯ ಆಕತಿ.
ನೋಡಕ್ ಹೋಗಿದ್ವಿ ನೋಡ್ರಿ.
ನಾನಂತೂ ಹಾಗೆ ಮ್ಯಾಗ ನಿಂತು ಸ್ವಲ್ಪ ನೋಡಿ ಬಂದೆ ರೀ. ನೋಡೋಕ್ಕಾಗಲಿಲ್ಲ ಪೂರ್ತಿ, ಭಯ ಆಗುತ್ತೆ. ಅಲ್ಲಿ ಪೈಪ್ಲೈನ್ ಉಗ್ದು ಬಿಟ್ಟಾರ ನೋಡ್ರಿ.
ಬಾವಿ ನೋಡ್ರಿ ಬಾವಿ.
ಮೋಟ್ರದ್ದು ಪೈಪ್ ನೋಡ್ರಿ ಅದು. ಅಷ್ಟ ನೀರು ಕಾಣಿಸ್ತಾವ ನೋಡ್ರಿ.
ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತಿ ನಾ ಅನ್ಕೊಂಡೇನಿ ರೀ.
ನೋಡ್ರಿ, ಹಂಗೆಲ್ಲ ಮ್ಯಾಗ ಕಲ್ಲು ಒತ್ತಿ ಎಷ್ಟು ಚಂದ ಮಾಡ್ಯಾರ ನೋಡ್ರಿ.
ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡ್ರಿ ಮತ್ತು ಶೇರ್, ಸಬ್ಸ್ಕ್ರೈಬ್ ಮಾಡಿರಿ, ನಮ್ಗೆ ಸಪೋರ್ಟ್ ಮಾಡಿರಿ.
ಆಚೆ ಕಡೆ ಸೈಡ್ ಹತ್ತಾಕದು, ಇಳಿಯಾಕ ಹತ್ತಾಕ ಐತ್ರಿ ಅದು. ಎಷ್ಟು ಗುಮ್ಮ ಐತಿ ನೋಡ್ರಿ ಬಾವಿ. ಈ ಲಾಗ್ನ ನಾನು ಇಲ್ಲೇ ಮುಗ್ಸಾಕತ್ತೇನೆ ರೀ.
ವಿಡಿಯೋ ನೋಡಿರಿ please. Thank you for watching.
Thank you.
Thank you.